ಸಮಸ್ತ ಕನ್ನಡಿಗರಿಗೆ, ಕನ್ನಡ ಕುಲಿಕೋಟಿಗೆ ನಮಸ್ಕಾರಗಳು. ಇತ್ತೀಚೆಗೆ ಬಂದಂಥ ಈ ಬೆಳವಣಿಗೆ ನೋಡಿ ಮನಸ್ಸಿಗೆ ತುಂಬಾ ನೋವಾಯಿತು. ನನ್ನ ತಾಯಿಯವರು ತಾನು ನಿಧನರಾಗಕ್ಕೆ 1.5 ತಿಂಗಳಿಗೆ ಮುಂಚೆ ಕೂಡ ಕಾವೇರಿ ಜಲ ವಿವಾದದಲ್ಲಿ ತನಗಾಗದಿದ್ರೂ ಕೂಡ ಕೇಳ್ಕೊಂಡು, ಆ ಸ್ಮೃತಿನ ಇದನ್ನ ಇಟ್ಕೊಂಡು, ಆ ಹೋರಾಟದ ಭಾವನೆ ಇಟ್ಕೊಂಡು ಗಾಡಿನಲ್ಲೇ ಮೈಸೂರುವರೆಗೆ ಹೋಗ್ಬಿಟ್ಟು ಆ ಹೋರಾಟದಲ್ಲಿ ಭಾಗಿಯಾದರು. ಇವತ್ತಿಗೂ ಅಷ್ಟೇ, ನಾವೇನೇ ಇರ್ಬೋದು, ಯಾರೇ ಇರ್ಬೋದು, ಎಲ್ಲೇ ಇರ್ಬೋದು, ಹೇಗೆ ಇರ್ಬೋದು, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಾಗೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡಿಗರಾಗಿರು ಅಂತ ಹೇಳಿದ್ನ ನಾನು ಪಾಲಿಸೋಕ್ಕೆ ಯಾವತ್ತೂ ಇಷ್ಟಪಟ್ಟಿದ್ದೀನಿ. ಅದು ನಾನು ಬಾಯಿಂದ ಯಾವತ್ತೂ ಜಾಸ್ತಿ ಹೇಳ್ಕೊಂಡವನಲ್ಲ ನಾನು. ಎಲ್ಲ ಅನೇಕ ಹಿರಿಯರು ಹೇಳಿದ್ದಾರೆ. ಆನಾ ಕೃಷ್ಣರಾಯರು, ತರಾಸು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು, ದ ರಾ ಬೇಂದ್ರೆಯವರು, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳ್ಬಿಟ್ಟು ಬರೆದಿದ್ರಲ್ಲ ಅವರು. ಯಾಕೆ ನಮ್ಮ ಕನ್ನಡದಲ್ಲಿ ಆಗಕ್ಕಿಲ್ಲ? ಎಲ್ಲ ಸಾಹಿತಿಗಳಿದ್ದಾರೆ, ಸಾಹಿತ್ಯ ಇದೆ, ಶ್ರೇಷ್ಠತೆ ಇದೆ. ಪರತತ್ವವನ್ನು ಬಲ್ಲ ಪಂಡಿತನು ನಾನಲ್ಲ, ಹರಿನಾಮ ಒಂದುಳಿದು ನನಗೇನು ತಿಳಿದಿಲ್ಲ ಅಂತ ಬೇರೆ ಭಾಷೆನಲ್ಲಿ ಯಾರಾದರೂ ನುಡಿದು ಬಿಡ್ಲಿ, ನಾನು ಒಪ್ಕೋತೀನಿ. ನಾವು ಸೋತ್ವಿ ಅಂತ ಒಪ್ಕೊಂತೀವಿ. ಖಂಡಿತ ಯಾರಿಂದಲೂ ಇದು ಸಾಧ್ಯ ಇಲ್ಲ. ಕುರ ಸೀತಾರಾಮ್ ಶಾಸ್ತ್ರಿಯವರು, ಇಂಥ ಶ್ರೇಷ್ಠ ಸಾಹಿತಿಗಳಿರ್ತಕ್ಕಂಥ ಜಾಗದಲ್ಲಿ ಬಹುಶಃ ನನಗೆ ಕೂಡ ಮಹಾಪ್ರಾಣ ಅಲ್ಪಪ್ರಾಣದಲ್ಲಿ ತುಂಬಾನೇ ನಾನು ಹಿಂದುಳಿದವನು, ನನಗದು ಗೊತ್ತಿಲ್ಲ. ಆದರೂ ಕೂಡ ಇಂಥ ಶ್ರೇಷ್ಠ ಸಾಹಿತಿಗಳು, ಕನ್ನಡದ ಹೋರಾಟಗಾರರು, ಎಲ್ಲಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಯಾರೇ ಇರಲಿ, ಕನ್ನಡದ ಪರವಾಗಿ ಮಾತಾಡಿದಾಗ ವಾಟಾಳ್ ನಾಗರಾಜ್ ಅವರು, ನಿಜವಾಗ್ಲೂ ಹೇಳಕ್ ಹೋದ್ರೆ HAL ಆಚಿ ರಂಗನಾಥ್ ಅವರು, ಜಿ ನಾರಾಯಣ್ ಕುಮಾರ್ ಅವರು, ಇಷ್ಟು ಜನರು ಏನ್ ಹೇಳ್ತಾರೆ ಅಂದ್ರೆ, ಬಿಡದ ಹೋರಾಟ, ನಮ್ಮ ನಾಡು ನಮ್ಮ ನುಡಿ ನಿಲ್ಬೇಕು ಅಂತ ಆವತ್ತಿಂದ.